ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಹಾವೇರಿ ಜಿಲ್ಲೆ. ಇದು ಹಾವೇರಿ ಜಿಲ್ಲೆ, ಇದು ಸರ್ವಜ್ಞನ ನಾಡು, ಇದು ಕನಕದಾಸರ ನಾಡು, ಇದು ಶಿಶುನಾಳ ಶರೀಫರು ಹಾಗೂ ನಮ್ಮ ಕುಮಾರ ಶಿವಯೋಗಿಗಳು, ಪಂಚಾಕ್ಷರ ಗವಾಯಿಗಳು, ಪುಟ್ಟರಾಜ ಗವಾಯಿಗಳು, ಹಾಗೆ ಭಾವೈಕ್ಯತೆ ಮಠವಾದಂತ ಫಕೀರೇಶ್ವರ ನಾಡಿದು.
ಇದು ಉತ್ತರ ಪ್ರದೇಶದ ಧ್ವನಿ ಅಲ್ಲ, ಇದು ಕರ್ನಾಟಕದ ಧ್ವನಿ. ಹೌದು, ಕರ್ನಾಟಕದಲ್ಲಿಯೂ ಕೂಡ ಜೈ ಶ್ರೀರಾಮ್ ಹೆಸರಿನಲ್ಲಿ ಜನರಿಗೆ ತೊಂದರೆ ಕೊಡುವ ವಾತಾವರಣ ಶುರುವಾಗಿದೆ.
ಈ ನಾಡಿನಲ್ಲಿ ಬರುವ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಿಂದ ನನ್ನನ್ನು ಶಾಸಕನಾಗಿ ಆಯ್ಕೆ ಮಾಡಿದ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಎಲ್ಲರಿಗೂ ಕೂಡ ತಮ್ಮ ಮುಖಾಂತರ ನಾನು ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ.
ಸ್ನೇಹಿತರೆ, ಈ ವಿಡಿಯೋ ನೋಡಿ ತಮಗೆ ಉತ್ತರ ಪ್ರದೇಶ ನೆನಪು ಬರ್ತಾ ಇರಬಹುದು. ಆದರೆ ಇದು ಉತ್ತರ ಪ್ರದೇಶ ಅಲ್ಲ, ಇದು ಕರ್ನಾಟಕ.
ನನ್ನ ಮತಕ್ಷೇತ್ರದ ಸವಣೂರು ತಹಸೀಲ್ದಾರ್ ಆಫೀಸು ಸುಮಾರು 2001ರಲ್ಲಿ ಒಂದು ನೀರಿನ ಈ ಕುಡಿಯುವ ನೀರಿನ ಗಲಾಟೆಯಲ್ಲಿ ಅದು ಸುಟ್ಟು ಹೋಗಿತ್ತು.
ಅದೇ ಕರ್ನಾಟಕ, ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವ ಕರ್ನಾಟಕ. ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಹಿಂದೂ ಮುಸ್ಲಿಮರನ್ನು ಒಟ್ಟಿಗೂಡಿಸಿ ತಗೊಂಡು ಹೋಗುತ್ತಿರುವ ಕಾಂಗ್ರೆಸ್ ಸರ್ಕಾರ.
ಅಲ್ಲಿರುವ ಎಲ್ಲ ದಾಖಲೆಗಳು ಎಲ್ಲ ನಾಶ ಆಗಿದ್ದಾವೆ. ಸುಮಾರು 20 ವರ್ಷಗಳಿಂದ ಸವಣೂರು ತಾಲೂಕಿನ ನನ್ನ ವಿಧಾನಸಭಾ ಕ್ಷೇತ್ರದ ಸವಣೂರು ತಾಲೂಕಿನಲ್ಲಿ ರೈತರು ದಾಖಲೆಗಳಿಗೆ ಪರದಾಡ್ತಾ ಇದ್ದಾರೆ.
ಅಂಥ ಸರ್ಕಾರ ಇರುವ ಸಂದರ್ಭದಲ್ಲಿಯೂ ಕೂಡ ಜೈ ಶ್ರೀರಾಮ್ ಎಂಬ ಕೂಗು ಕೂಗುತ್ತಾ ಜನರನ್ನು ನಡು ಹಾದಿಯಲ್ಲಿ ತರವಿ ಅವರನ್ನು ರೊಚ್ಚಿಗೆದ್ದಿ ಅವರ ಮೇಲೆ ಗುಂಡಾಗಿರಿ ಮಾಡಿ ಅವರನ್ನು ಜಬರ್ದಸ್ತಿ ಜೈ ಶ್ರೀರಾಮ್ ಕೂಗು ಎಂದು ಜೋರಾಗಿ ಹೇಳು ಎಂದು ಅವರಿಗೆ ತೊಂದರೆ ಕೊಡ್ತಾ ಇರುವ ವಿಡಿಯೋ ಇದು ಕರ್ನಾಟಕದ ವಿಡಿಯೋ.
20 ವರ್ಷದ ನಂತರ ಕೂಡ ಅಲ್ಲಿ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿದಿಲ್ಲ. ಜೊತೆಗೆ ಸುಟ್ಟು ನಾಶವಾದಂತಹ ದಾಖಲೆಗಳನ್ನ ಸಮಸ್ಯೆ ಕೂಡ ಬಗೆಹರಿದಿಲ್ಲ. ತಮ್ಮ ಮುಖಾಂತರ ನಾನು ಸಚಿವರಲ್ಲಿ ಈಗಾಗಲೇ ತಮ್ಮ ಮುಖಾಂತರ ನಾನು ಮನವಿ ಮಾಡ್ತೇನೆ, ಆದಷ್ಟು ಬೇಗ ಆ ಸಮಸ್ಯೆಯನ್ನು ಬಗೆಹರಿಸಿಕೊಡ್ಬೇಕಂತೇಳಿ ನಾನು ತಮ್ಮ ಮುಖಾಂತರ ಮನವಿ ಮಾಡ್ತೇನೆ.
ಹೌದು ಸ್ನೇಹಿತರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವಿಗೆ ಕಾರಣ ಮುಸ್ಲಿಂ ಸಮಾಜದ ಓಟುಗಳು.
ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಮುಖ್ಯವಾಗಿ ಬೆಣ್ಣೆಹಳ್ಳದ ಉಗಮ ಸ್ಥಾನ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಒಂದು ಹೊಸೂರು ಗ್ರಾಮದಲ್ಲಿ ಬೆಣ್ಣೆಹಳ್ಳ ಉಗಮವಾಗಿದೆ.
ಓಟ್ ಹಾಕಿದ ಮುಸಲ್ಮಾನ್ ಸಮುದಾಯದವರಿಗೆ ಯಾವುದೇ ದಿಕ್ಕಿಲ್ಲದೆ ಪರಿಸ್ಥಿತಿ ಆಗಿದೆ. ನೋಡಬಹುದು ಸ್ನೇಹಿತರೆ, ಯಾವ ಥರ ಜನರಿಗೆ ನಡು ಹಾದಿಯಲ್ಲಿ ನಿಲ್ಲಿಸಿ ಅವರನ್ನು ಜಬರ್ದಸ್ತಿ ಜೈ ಶ್ರೀರಾಮ್ ಎಂದು ಕೂಗುವ ಹೇಳು ಎಂದು ಅವರಿಗೆ ಯಾವ ಥರ ಬೆದರಿಕೆ ಮುಖಾಂತರ ಹಲ್ಲು ಕಡಿಯುತ್ತಾ ಅವರ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೇರವಾಗಿ ನೋಡಬಹುದು.
ಈಗಾಗಲೇ ನಮ್ಮ ಸರ್ಕಾರ ಏನು ಬೆಣ್ಣೆಹಳ್ಳದಿಂದ ಏನು ಉತ್ತರ ಕರ್ನಾಟಕದ ಬಹಳಷ್ಟು ಜಿಲ್ಲೆಗಳಲ್ಲಿ ಏನು ಆಕಸ್ಮಿಕವಾಗಿ ಪ್ರವಾಹ ಬಂದು ಹಾನಿ ಆಗ್ತಾ ಇತ್ತು, ಅದಕ್ಕೊಂದು ಯೋಜನೆಯನ್ನು ಸಿದ್ಧಪಡಿಸಿದ್ದಾರೆ. ಸುಮಾರು 200 ಕೋಟಿ ರೂಪಾಯಿ ಯೋಜನೆಯನ್ನು ಬೆಣ್ಣೆಹಳ್ಳಕ್ಕಾಗಿ ನಮ್ಮ ಸರ್ಕಾರ ಈಗ ಘೋಷಣೆ ಮಾಡಿದೆ. ತಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ.
ಹೌದು ಸ್ನೇಹಿತರೆ, ಉತ್ತರ ಪ್ರದೇಶದಲ್ಲಿ ಈ ಥರ ಮುಸಲ್ಮಾನರಿಗೆ ತೊಂದರೆ ಕೊಡ್ತಾ ಇರುವ ಸಂದರ್ಭ ಈಗ ಕರ್ನಾಟಕದಲ್ಲಿಯೂ ಕೂಡ ನೋಡಬಹುದು.
ಜೊತೆಗೆ ನಾನು ಒಂದು ಮನವಿ ಮಾಡ್ತೇನೆ, ಬೆಣ್ಣೆಹಳ್ಳದ ಉಗಮ ಸ್ಥಾನ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಹೊಸೂರು, ಅಲ್ಲಿಂದಲೇ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ಅವರಿಗೆ ನಾನು ಮನವಿ ಮಾಡಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ.
ನಡು ಹಾದಿಯಲ್ಲಿ ಮುಸಲ್ಮಾನರ ಯುವಕರ ಗಾಡಿಯನ್ನು ನಡು ಹಾದಿಯಲ್ಲಿ ನಿಲ್ಲಿಸಿ
ಓಕೆ.
ನನ್ನ ವಿಧಾನಸಭಾ ಕ್ಷೇತ್ರದ ಶಿಗ್ಗಾಂವ್, ಸವಣೂರು ಮತ್ತು ಬಂಕಾಪುರ್ ಮೂರು ಒಂದು ಏನು ಪುರಸಭೆಗಳಿವೆ.
ಅವರ ಮೇಲೆ ಹಲ್ಲು ಕಡಿಯುತ್ತಾ ಗುಂಪು ಸೇರಿ ಅವರಿಗೆ ಹೆದರಿಸಿ ಬೆದರಿಸಿ ಅವರಿಂದ ಜಬರ್ದಸ್ತಿ ಜೈ ಶ್ರೀರಾಮ್ ಹೇಳಿಸುತ್ತಾ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ವೈರಲ್ ಮಾಡ್ತಾ ಇದ್ದಾರೆ.
ಅಲ್ಲಿ 15 ದಿನಕ್ಕೊಮ್ಮೆ ನೀರು ಬರ್ತಾ ಇದೆ. ಅಲ್ಲಿ ಕುಡಿಯುವ ನೀರಿನ ಬಹಳಷ್ಟು ದೊಡ್ಡ ಸಮಸ್ಯೆ ಇದೆ.
ಈ ವಿಡಿಯೋ ಕರ್ನಾಟಕದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗ್ತಾ ಇದೆ.
ಈಗಾಗಲೇ ಶಿಗ್ಗಾಂವಿಗೆ ನಾಗನೂರ್ ಕೆರೆ, ಸವಣೂರಿಗೆ ಮೋತಿ ತಲಾಬ್ ಹಾಗೂ ಬಂಕಾಪುರ್ಗೆ ನಮ್ಮ ಕುಣಿಮೆ ತವರಮಳ್ಳಿ ಕೆರೆ ಅಂತೇಳಿ ಮೂರು ಕೆರೆಗಳನ್ನು ಐಡೆಂಟಿಫೈ ಮಾಡಿದವು.
ಕಾಂಗ್ರೆಸ್ ಸರ್ಕಾರ ಇವರಂತವರನ್ನ ಯಾಕೆ ಕಠಿಣ ಕ್ರಮವನ್ನು ತಗೊಳ್ತಾ ಇಲ್ಲ ಅಂತ ಒಂದು ವಿಚಾರ ಕೂಡ ಇಲ್ಲಿ ಜನರಲ್ಲಿ ಓಡಾಡ್ತಾ ಇದೆ.
ತಮ್ಮ ಮುಖಾಂತರ ನಾನು ಸಚಿವರಿಗೆ ಮನವಿ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ಆ ಮೂರು ಕೆರೆಗಳಿಂದ ಆ ಮೂರು ಪಟ್ಟಣಗಳಿಗೆ ನೀರಿನ ವ್ಯವಸ್ಥೆ ಮಾಡಿದರೆ ಸುಮಾರು ಏನು 15 ದಿನಕ್ಕೊಮ್ಮೆ ನೀರು ಬರ್ತಾ ಇದೆ.
ಬನ್ನಿ ಸ್ನೇಹಿತರೆ, ಈ ಯುವಕರ ಮೇಲೆ ಯಾವ ಥರ ದಾಳಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಪೂರ್ತಿ ವಿಡಿಯೋ ನೋಡೋಣ.
ವಾರಕ್ಕೆ ಎರಡು ಎರಡು ದಿನ ಆದ್ರೂ ಕೊಟ್ಟರೆ 1 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇರುವಂತಹ ಮೂರು ಪಟ್ಟಣಗಳಲ್ಲಿ ನೀರಿನ ಬವಣೆ ತಪ್ಪುತ್ತೆ ಅಂತ ಹೇಳಿ ಈ ಮುಖಾಂತರ ನಾನು ತಮ್ಮಲ್ಲಿ ನಾನು ಸಚಿವರಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತೇನೆ. ಜೊತೆಗೆ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ
ಬೇಗ ಬೇಗ.
ಉತ್ತರ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ 371 ಜೆ ಕೊಡೋ ಮುಖಾಂತರ 6 ಜಿಲ್ಲೆಗಳಿಗೆ ವಿಶೇಷ ಸ್ಥಾನಮಾನ ಸಿಕ್ಕಿದೆ. ಜೊತೆಗೆ ತುಂಗಭದ್ರಾ ಡ್ಯಾಮಿನಿಂದ ನಮ್ಮ ಬಳ್ಳಾರಿ ಮತ್ತು ವಿಜಯಪುರ ಜಿಲ್ಲೆಗಳಿಗೂ ನೀರಾವರಿ ಸೌಲಭ್ಯ ಇದೆ. ಬಿಜಾಪುರ, ಬಾಗಲಕೋಟೆಗೂ ಸೌಲಭ್ಯ ಇದೆ. ಆದರೆ ಉತ್ತರ ಕರ್ನಾಟಕದಲ್ಲಿ ಇನ್ನು ಹೆಬ್ಬಾಗಿಲು, ಹಾವೇರಿ, ಗದಗ್ ಮತ್ತು ಧಾರವಾಡಗೆ ಯಾವುದೇ ರೀತಿಯ ಶಾಶ್ವತ ನೀರಾವರಿ ಯೋಜನೆ ಇಲ್ಲ. ಕುಡಿಯುವ ನೀರಿಗೆ ಅಲ್ಲಿ ಸಮಸ್ಯೆ ಇದೆ. ಆದ್ದರಿಂದ ವರ್ಧಾ ಬೇಡ್ತಿ ನದಿ ಜೋಡಣೆ ಮಾಡುವ ಮುಖಾಂತರ ಧಾರವಾಡ, ಹಾವೇರಿ ಹಾಗೂ ಗದಗ ಜಿಲ್ಲೆಗಳಿಗೆ ಅದನ್ನು ಒಂದು ಯೋಜನೆಯನ್ನು ತರುವ ಮುಖಾಂತರ ಶಾಶ್ವತ ನೀರಾವರಿ ಯೋಜನೆಯನ್ನು ಕಲ್ಪಿಸಿಕೊಡಬೇಕಂತೇಳಿ ತಮ್ಮ ಮುಖಾಂತರ ನಾನು ಮನವಿ ಮಾಡಲಿಕ್ಕೆ ಬಯಸ್ತೇನೆ. ಅದರಲ್ಲೂ ವಿಶೇಷವಾಗಿ ಏನು ನನ್ನ ವಿಧಾನಸಭಾ ಕ್ಷೇತ್ರ ಇದೆ, ಅದರಲ್ಲಿ ಅರ್ಧ ಭಾಗ ಅರೆ ಮಲೆನಾಡು ಮತ್ತಿನ್ನು ಅರ್ಧ ಭಾಗ ಬಯಲುಸೀಮೆ ಇದೆ. ಅತಿ ಹೆಚ್ಚು ಮಳೆ ಬರ್ತೈತೆ ಅಂತೇಳಿ ಆ ಭಾಗದ ಜನ ಭತ್ತ, ಕಬ್ಬು, ಶುಂಠಿ ಇಂತಹ ಬೆಳೆಗಳು ಹಾಕಿದಾಗ ಮಳೆ ಏನಾದ್ರೂ ಕಡಿಮೆ ಆದಲ್ಲಿ ಬೆಳೆಗಳು ಸಂಪೂರ್ಣ ನಾಶ ಆಗ್ತಾವ. ಇನ್ನು ಬಯಲುಸೀಮೆ ಭಾಗದಲ್ಲಿ ಅಲ್ಲಿ ಏನಾದರೂ ಅವರು ಬಯಲುಸೀಮೆಗೆ ಬರುವಂತ ನಮ್ಮ ಶೇಂಗಾ, ಸೋಯಾಬೀನ್ ಇಂಥ ಬೆಳೆಗಳನ್ನು ಹತ್ತಿ ಬೆಳೆದಾಗ ಏನಾದರೂ ಮಳೆ ಹೆಚ್ಚಾದಲ್ಲಿ ಯಾವುದೇ ರೀತಿಯ ಬೆಳೆಗಳು ಕೈಗೆ ಸಿಗುವುದಿಲ್ಲ. ಸತತವಾಗಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕೊರೋನಾ ಬಂತು, ಅದರ ನಂತರ ಸತತವಾಗಿ ಬರಗಾಲ, ಅದರ ನಂತರ ಅತಿವೃಷ್ಟಿ, ಅದರಿಂದ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ರೈತರಿಗೆ ಯಾವುದೇ ರೀತಿಯ ಬೆಳೆಗಳನ್ನು ಪಡೆದುಕೊಳ್ಳಿಕ್ಕಾಗಿಲ್ಲ. ನಾನು ತಮ್ಮ ಮುಖಾಂತರ ನಾನು ಮನವಿ ಮಾಡಲಿಕ್ಕೆ ಬಯಸ್ತೇನೆ. ನಮ್ಮ ವರ್ಧಾ ಮತ್ತು ಬೇಡ್ತಿ ನದಿ ಜೋಡಣೆ ಮಾಡುವ ಮುಖಾಂತರ ನಮ್ಮ ಏನು ವಿಧಾನಸಭಾ ಕ್ಷೇತ್ರ ಹಾಗೂ ಹಾವೇರಿ, ಗದಗ, ಧಾರವಾಡ ಜಿಲ್ಲೆಗಳಿಗೆ ಅದನ್ನು ಅನುಕೂಲ ಮಾಡಿಕೊಟ್ರೆ ಅಲ್ಲಿ ಶಾಶ್ವತ ನೀರಾವರಿ ಯೋಜನೆ ಬರ್ತೈತಿ. ಅಲ್ಲಿ ರೈತರ ಒಂದು ಜೀವನವನ್ನು ಕೂಡ ಹಸನಾಗ್ತೈತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಏನಾದ್ರೂ ನಮ್ಮ ಸರ್ಕಾರ ಪಂಚ ಗ್ಯಾರಂಟಿಗಳನ್ನು ಘೋಷಣೆ ಮಾಡದೇ ಇದ್ದಲ್ಲಿ ನಮ್ಮ ಏನು ಧಾರವಾಡ, ಹಾವೇರಿ, ಗದಗಿನ ಜನ ಕೇವಲ ಅನ್ನಕ್ಕಾಗಿ ಗೋವಾ, ಕಾಪಿ ಸೀಮೆಯಲ್ಲಿ ದುಡಿಯೋಕೆ ಹೋಗುವಂತ ಪರಿಸ್ಥಿತಿ ಬರ್ತಿತ್ತು. ಈಗ ನಾನು ತಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಈ ಗ್ಯಾರಂಟಿ ಯೋಜನೆಗಳ ಮುಖಾಂತರ 250 ಕೋಟಿ ರೂಪಾಯಿ ದುಡ್ಡು ಇವತ್ತು ಸಾರ್ವಜನಿಕ ನೇರವಾಗಿ ತಮ್ಮ ಅಕೌಂಟಿಗೆ ಹೋಗ್ತಾ ಇದೆ. ಅದರಿಂದ ಜನರಿಗೆ ಏನು ಜೀವನೋಪಾಯಕ್ಕೆ ಏನು ಬೇಕು ಅದು ಅವರಿಗೆ ನೇರವಾಗಿ ಯಾವುದೇ ತರಹದ ಮೀಡಿಯೇಟ್ ಇಲ್ದಂಗೆ ಡೈರೆಕ್ಟ್ ನಮ್ಮ ಎಲ್ಲ ಸಾರ್ವಜನಿಕರಿಗೆ ದೊರಕ್ತಾ ಇದೆ. ಅದರಿಂದ ಏನು ಈ ಬರಗಾಲ, ಆನಂತರ ಅತಿವೃಷ್ಟಿ, ಕೊರೋನಾದಂತ ದೊಡ್ಡ ಸಮಸ್ಯೆಗಳು ಹೋದರೂ ಕೂಡ ನಮ್ಮ ಈ ಕ್ಷೇತ್ರ ಜನ ಮೂರು ಹೊತ್ತು ತಾವು ಊಟ ಮಾಡಿ ಇವತ್ತು ಈ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ವಿಶೇಷವಾಗಿ ನಾನು ತಮ್ಮಲ್ಲಿ ಮತ್ತೊಂದು ಮನವಿ ಮಾಡಲಿಕ್ಕೆ ಬಯಸ್ತೇನೆ. ಈಗಾಗಲೇ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ರೈತರು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ರೈತರಿಗೆ ಬೆಲೆಗಳ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ 2014ರಲ್ಲಿ ಇನ್ನು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬರುವ ಪೂರ್ಣದಲ್ಲಿ ಅವರು ಒಂದು ದೇಶಕ್ಕೊಂದು ಮಾತನ್ನು ಕೊಟ್ಟಿದ್ರು, ಅಧಿಕಾರಕ್ಕೆ ಬಂದ ತಕ್ಷಣ ರೈತರ ಏನು ಬೆಲೆಗಳನ್ನು ನಾವು ದ್ವಿಗುಣ ಮಾಡ್ತೇವೆ ಅಂತ ಹೇಳಿದ್ರು. ಆದ್ರೆ ರೈತರ ಏನು ಬೆಳೆಯುವಂತ ಬೆಳೆಗಳ ಬೆಲೆ ದ್ವಿಗುಣ ಆಗಿಲ್ಲ. ಆದ್ರೆ ರೈತರು ಉಪಯೋಗಿಸುವಂತ ಗೊಬ್ಬರ, ಡೀಸೆಲ್, ಪೆಟ್ರೋಲ್ ಮತ್ತೇನು ರಾಸಾಯನಿಕ ಔಷಧಿಗಳದಾವು, ಅದರ ಬೆಲೆಗಳು ಡಬಲ್ ಅಲ್ಲ ಟಿಬಲ್ ಆಗಿದ್ದಾವು. ಅದರ ಯಾವುದೇ ರೀತಿಯ ಬೆಳೆಗಳಿಗೆ ಸರಿಯಾದ ಬೆಲೆಯನ್ನು ಸಿಗ್ತಾ ಇಲ್ಲ. ತಮ್ಮ ಮುಖಾಂತರ ನಾನು ಮನವಿ ಮಾಡ್ತೇನೆ, ರೈತರು ಬೆಳೆಯುವಂತ ಬೆಳೆಗಳಿಗೆ ಸೂಕ್ತವಾದ ಬೆಲೆ ಕೊಡಿಸುವಂತ, ನ್ಯಾಯಯುತವಾದ ಬೆಲೆ ಕೊಡಿಸುವಂತ ಕೆಲಸ ಮುಂದಿನ ದಿನಗಳಲ್ಲಿ ಆಗಬೇಕಾಗಿದೆ. ಮತ್ತು ಈ ಸದನದಲ್ಲಿ ಅದರ ಬಗ್ಗೆ ವಿಶೇಷವಾಗಿ ರೈತರು ಬೆಳೆಯುವಂತ ಬೆಳೆಗಳಿಗೆ ಸೂಕ್ತ ಬೆಲೆಗಳು ಸಿಗುವುದಕ್ಕೆ ಒಂದು, ಯಾಕಂದ್ರೆ ನೀರಾವರಿ ಇಲ್ಲದಂತ ಜಾಗದಲ್ಲಿ, ನೀರಾವರಿ ಇದ್ದಲ್ಲಿ ಜನಗಳು ಒಳ್ಳೆ ಬೆಳೆಗಳನ್ನು ಬೆಳೀತಾರೆ, ಅಲ್ಲಿ ಇಳುವರಿಗೆ ಬರ್ತೈತಿ. ಈ ನಮ್ಮ ಭಾಗದಲ್ಲಿ ಏನಿದೆಯಲ್ಲ, ಇಳುವರಿಗೇನೆ ಬರೋದಿಲ್ಲ. ನಮ್ಮ ನೀರಾವರಿ ಪ್ರದೇಶದಲ್ಲಿ ಎಕರೆಗೆ 40 ಚೀಲ, 45 ಚೀಲ ಭತ್ತ ಬೆಳೆದ್ರೆ ನಮ್ಮಲ್ಲಿ 15 ಚೀಲ, 20 ಚೀಲ ಆದ್ರೆ ಬಹಳ ಖರ್ಚು ಅದಕ್ಕಿಂತ ಹೆಚ್ಚು ಖರ್ಚು ಬರ್ತೈತಿ.
ಆಯ್ತು, ಯಾಸೀರ್.
ಅದಕ್ಕೆ ಒಳ್ಳೆ ಬೆಲೆ ಸಿಕ್ಕಾಗ ಅದನ್ನ ಆ ರೈತರು ಬದುಕಲಿಕ್ಕೆ ಅನುಕೂಲ ಆಗ್ತೈತೆ ಅನ್ನೋದ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತೇನೆ.
ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ತಮ್ಮ ಮುಖಾಂತರ ನಾನು ಉತ್ತರ ಕರ್ನಾಟಕದ ಮತ್ತೊಂದು ಬಹುದೊಡ್ಡ ಬೇಡಿಕೆ ಏನು ಕಳಸಾ ಬಂಡೂರಿ ಇದೆ. ನಾನು ಕೂಡ ಏನು ಕಳೆದ ವಿಧಾನಸಭೆ ಚುನಾವಣೆ ಪೂರ್ವದಲ್ಲಿ ಬಿಜೆಪಿ ಸದಸ್ಯರಲ್ಲಿ ನಾನು ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಬಯಸ್ತೇನೆ. ಮಹಾರಾಷ್ಟ್ರದಲ್ಲಿ ತಮ್ಮ ಸರ್ಕಾರ ಇದೆ, ಗೋವಾದಲ್ಲಿ ತಮ್ಮ ಸರ್ಕಾರ ಇದೆ, ಕೇಂದ್ರದಲ್ಲೂ ತಮ್ಮ ಸರ್ಕಾರ ಇದೆ. ಮೂರೂ ಕಡೆ ನಿಮ್ಮ ಸರ್ಕಾರ ಇದ್ರೂ ಕೂಡ ಕಳಸಾ ಬಂಡೂರಿ ಯೋಜನೆ ಜಾರಿ ಯಾಕೆ ಆಗ್ತಾ ಇಲ್ಲ, ಅದರಲ್ಲಿ ತಮ್ಮ ಇಂಟ್ರೆಸ್ಟ್ ಯಾಕೆ ಕಾಣ್ತಾ ಇಲ್ಲ ಅಂತ ಮಾತನ್ನು ಈ ಸಂದರ್ಭದಲ್ಲಿ ನಾನು ತಮ್ಮ ಮುಖಾಂತರ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಧ್ಯಕ್ಷರೇ.
ನಾಲ್ಕು ಕಡೆ
ನಾವು ಕೂಡ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಆ ಸಂದರ್ಭದಲ್ಲಿ ನಾನು ಹುಬ್ಬಳ್ಳಿಯಲ್ಲಿ ಇದ್ದೆ. ಹುಬ್ಬಳ್ಳಿಯಲ್ಲಿ ಎಲ್ಲಾ ಕಡೆ ಫ್ಲೆಕ್ಸ್ಗಳಿದ್ವು, ಎಲ್ಲಾ ಕಡೆ ಸಿಹಿ ಹಂಚ್ತಾ ಇದ್ರು. ನಾನು ಅವತ್ತಿನ ಶಾಸಕನಾಗಿರ್ಲಿಲ್ಲ. ಅವಾಗ ನಾನು ತುಂಬಾ ಖುಷಿ ಪಟ್ಟಿದ್ದೆ, ಯಾರೋ ಮಾಡ್ತಾ ಇದ್ದಾರೆ ಬಿಡು, ಅಟ್ಲೀಸ್ಟ್ ಆ ಯೋಜನೆ ಮುಖಾಂತರ ಈ ಭಾಗದ ಜನರ, ಉತ್ತರ ಕರ್ನಾಟಕ ಭಾಗದ ಜನರ ಏನು ಅತಿ ದೊಡ್ಡ ಏನು ಹುಬ್ಬಳ್ಳಿ ಧಾರವಾಡ ನಗರಕ್ಕೆ ಕುಡಿಯುವ ನೀರಿನ ಒಂದು ಲಭ್ಯತೆ ಆಗ್ತಿತ್ತು ಅನ್ನೋಂಥದ್ದನ್ನು ನಾನು ಮರ್ತ್ಕೊಂಡು ಅವತ್ತು ನಾನು ಖುಷಿ ಪಟ್ಟಿದ್ದೆ. ಆದ್ರಿಂದ ಅಧ್ಯಕ್ಷರೇ, ಮತ್ತೊಂದು ನಾನು ತಮ್ಮಲ್ಲಿ ಕೇಳೋ ನಾನು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಇನ್ನೂ ಕಾಮಗಾರಿಗಳು ಆಗಬೇಕಾಗಿದೆ.
ಲಾಸ್ಟ್ ಮುಗಿಸಿ, ಒಂದು ನಿಮಿಷ. ಬೇಗ.
ನಾನು ತಮ್ಮ ಮುಖಾಂತರ ಮಾನ್ಯ ಸಚಿವರಲ್ಲಿ ನಾನು ವಿಶೇಷವಾಗಿ ಉದ್ಯೋಗ, ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳಾಗಬೇಕಾಗಿದೆ. ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಅದಕ್ಕೆ ಅತಿ ಹೆಚ್ಚಿನ ಒತ್ತು ಕೊಡುವಂತ ಕೆಲಸ ಈ ಸರ್ಕಾರ ಮಾಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿ, ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವಂತ ಒಂದು ಸವಣೂರು ಪಟ್ಟಣ 50,000ಕ್ಕಿಂತ ಹೆಚ್ಚು ಜನಸಂಖ್ಯೆ ಇದೆ ಇಲ್ಲಿ.
ಆಯ್ತು.
ಅಲ್ಲಿ 135 ವರ್ಷಗಳ ಹಳೆಯ ಕಟ್ಟಡ ಇದೆ. ಯಾವುದು ನಮ್ಮ ಇದು ದವಾಖಾನೆ ಕಟ್ಟಡ ಇದೆ. ತಮ್ಮ ಮುಖಾಂತರ ನಾನು ಸಚಿವರಿಗೆ ನಾನು ಈಗಾಗಲೇ ಮನವಿಯನ್ನು ಮಾಡಿದ್ದೇನೆ, ತಮ್ಮ ಮುಖಾಂತರ ನಾನು ಮನವಿ ಮಾಡ್ತೇನೆ. ಬರುವ ದಿನಗಳಲ್ಲಿ 50,000ಕ್ಕಿಂತ ಹೆಚ್ಚು ಜನಸಂಖ್ಯೆ ಇರುವಂತಹ ಸವಣೂರು ಪಟ್ಟಣದಲ್ಲಿ ಒಂದು ಒಳ್ಳೆ ಸುಸಜ್ಜಿತ ದವಾಖಾನೆಯನ್ನು ನಿರ್ಮಿಸಲಿಕ್ಕೆ ಅವರು ಸಹಕಾರ ಮಾಡಬೇಕು. ಅವರು ನಮಗೆ ಅದರ ಬಗ್ಗೆ ಯೋಜನೆಯನ್ನು ರೂಪಿಸಿ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾನು ತಮ್ಮ ಮುಖಾಂತರ ಅವರಲ್ಲಿ ಮನವಿ ಮಾಡ್ತೇನೆ. ನನ್ನನ್ನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆ ನಾನು ಧನ್ಯವಾದ ಅರ್ಪಿಸಿ
ಶಶಿಕಲಾ ಜೊಲ್ಲೆ ಅವರು. ನೆಕ್ಸ್ಟ್ ರಾಜಕ್ಕಾಗಿ ನೆಕ್ಸ್ಟ್ ವಿಜೇಂದ್ರ.